ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
Janaka ಚಿತ್ರದ ನಿರ್ಮಾಪಕಿಯಾದ ಎ.ಪ್ರೇಮ್ ರವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ನಮ್ಮ NEWS 26 ಕನ್ನಡ ವಾಹಿನಿ ವತಿಯಿಂದ ಅವರಿಗೆ ದೇವರು ಆಯುಸ್ಸು, ಆರೋಗ್ಯ, ಸಂಪತ್ತು ಕರುಣಿಸಲೆಂದು ಹಾರೈಸ್ತೇವೆ. ಅವರ ಈ ಜನ್ಮದಿನದ ಸಂದರ್ಭದಲ್ಲಿ ಅವರ ಮುಂದಿನ ಹೆಜ್ಜೆ ಸುಗಮವಾಗಲೆಂದು ನಮ್ಮ ವತಿಯಿಂದ ಆಶಿಸ್ತಾ ಇದ್ದೇವೆ.
ಟೈಟಲಲ್ಲಿ ಇರೋ ಥರನೇ ತಂದೆ ಮತ್ತು ಮಗುಂದು ಒಂದು ಒಳ್ಳೆ ಸ್ಟೋರಿ ಇದು. ದಯವಿಟ್ಟು ಇದು ನನ್ನ ಫಸ್ಟು ಹೆಜ್ಜೆ, ನಂದು ನನ್ನ ತಾಯಿದು. ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೋರ್ಕೊಂತೀನಿ.
ಸರ್, ಪಕ್ಕಕ್ಕೆ ಬನ್ನಿ.
ಮನು, ಆ ಕಡೆ ಹೋಗು.
ಪಕ್ಕಕ್ಕೆ ಬನ್ನಿ ಇಬ್ರು.
ಹೋಗಿ ಸರ್ ನೀವು.
ಊದು ಊದು.
ಏಯ್.
ಅಷ್ಟೊಂದು ನಾಚಿಕೆ, ಬೇಜಾರು. ಕೇಕ್ ಕಟ್ ಮಾಡಕ್ಕೆ ಬಂದರೆ ಆಟ ಆಡಕ್ಕೆ ಬಂದರೆ, ಗೋಳಿ ಆಡಕ್ಕೆ ಬಂದರೆ ನೀವು. What is this nonsense? ಪ್ರೀತಿಯಿಂದ ಯಾರು ಇರ್ತಾರೆ ಅವ್ರು ತಿನ್ಸೋ ಫಸ್ಟ್. ಹಂಗೆ ಅವರು ತಿನ್ಸು. ತಿನ್ಸು. ವಿಕ್ಕಿ, ನೀವು ಹಂಗೆ ಪರವಾಗಿಲ್ಲ, ಇಬ್ಬರು ಸೇರಿ ಹಂಗೆ.
ಎಳ್ನೀರು ಫ್ರೀ ಇವತ್ತು. ಹತ್ರ ಬನ್ನಿ, ಸ್ಪೇಸ್ ಏನಕ್ಕೆ? ಹಾ ನೋಡಿ, ಈಗ ಹೆಂಗೈತೆ ಪ್ರೇಮ ಪ್ರೇಮ ಬರಹ ಬಾಬಾ. ಮೇಡಮ್.
ಹೋಗಿ ವೆಂಕಟೇಶ್ ಅಂಕಲ್. ಅಲ್ಲಿಂದ ಕ್ಯಾಪ್ಚರ್.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.